ದೇಶದಲ್ಲಿ ಅತಿ ದೊಡ್ಡ ಚುನಾವಣೆ ಜರುಗ್ತಾ ಇದೆ ಈ ಚುನಾವಣೆಯಲ್ಲಿ ಸೆಕ್ಯುಲರ್ ಪಕ್ಷ ದೇಶದಲ್ಲಿ ಮತ್ತೊಮ್ಮೆ ಅಧಿಕಾರ ಚುಕ್ಕನ್ನು ಹಿಡಿದು ಭಾಳ ಅವಶ್ಯಕತೆ ಇದೆ ಆ ಹಿನ್ನೆಲೆಯಲ್ಲಿ ಈ ಜಿಲ್ಲೆ ಇರ್ಬೋದು ರಾಜ್ಯ ಇರ್ಬೋದು ದೇಶದಲ್ಲಿ ಸೆಕ್ಯುಲರ್ ಪಕ್ಷ ಇಂಡಿಯಾ ಗಠಬಂಧನಕ್ಕೆ ನಾವೆಲ್ಲ ಸಹಕಾರ ಮಾಡಬೇಕಾಗಿದೆ ಸಹಾಯ ಮಾಡಬೇಕಾಗಿದೆ ಮತಗಳ ಮೂಲಕ ಆ ಹಿನ್ನೆಲೆಯಲ್ಲಿ ಇವತ್ತು ಉಗಾರದಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಜಾಧ್ವನಿ ಕಾರ್ಯಕ್ರಮ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ನೀಡಬೇಕಂತ ಇವತ್ತು ಎಲ್ಲ ನಮ್ಮ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಶಾಸಕರು ಮಾಜಿ ಶಾಸಕರು ಕೂಡ ಇವತ್ತು ಬಂದ ತಮ್ಮನ್ನು ವಿನಂತಿ ಮಾಡಿಕೊಳ್ಳಬೇಕು ನಮ್ಮ ಪಕ್ಷಕ್ಕೆ ಶಕ್ತಿ ಕೊಡಬೇಕಂತ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದು ನಾನು ಕೂಡ ಇವತ್ತು ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇನೆ ಕಾಂಗ್ರೆಸ್ ಪಕ್ಷ ಇವತ್ತು ಮತ ಕೇಳೋದು ಅಭಿವೃದ್ಧಿ ಆಧಾರದ ಮೇಲೆ ರಾಜಕಾಗಿ ಅವರು ಹೇಳಿದರು ನಮಗೆ ಉದ್ಯೋಗಗಳು ಬೇಕು ಬದುಕಲಿಕ್ಕೆ ದಾರಿ ಬೇಕು ನೀರಾವರಿ ಯೋಜನೆ ಬೇಕು ರಸ್ತೆಗಳು ಬೇಕು ಆಸ್ಪತ್ರೆ ಬೇಕು ಸರ್ಕಾರಿ ಶಾಲೆಗಳು ಬೇಕು ಯೂನಿವರ್ಸಿಟಿಗಳು ಬೇಕಂತ ಅವರು ಹೇಳುವಂಥ ಪ್ರಯತ್ನ ಮಾಡಿದ್ರೆ ನಂದು ಕೂಡ ಅದಕ್ಕೆ ಅಭಿಮತ ಇದೆ ಸಹಮತ ಇದೆ ನಮಗೆ ಬದುಕುವಂಥ ದಾರಿ ಬೇಕು ಹೊರತಾಗಿ ನಮ್ಮನ್ನು ಯಾವುದೇ ಜಾತಿ ಧರ್ಮ ಭಾಷೆ ಮೇಲೆ ಆಡೋದು ಅವಶ್ಯಕತೆ ಇಲ್ಲ ನಮಗೆ ಸರಿಯಾದ ದಾರಿ ಕೊಡಲಿಕ್ಕೆ ಇರುವಂಥ ಏಕೈಕ ಪಕ್ಷ ಅದು ಕಾಂಗ್ರೆಸ್ ಪಕ್ಷ ಅಂತ ಇವತ್ತು ಹೆಮ್ಮೆಯಿಂದ ಹೇಳಬೇಕಾಗಿದೆ ಸಿದ್ದರಾಮನವರ ಎರಡು ಅವಧಿಗಳಲ್ಲಿ ಸಾಕಷ್ಟು ಜನಪರ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಜೊತೆಗೆ ಐದು ಗ್ಯಾರಂಟಿಗಳನ್ನು ಕೊಡುವ ಮೂಲಕ ಸ್ತ್ರೀಯರಿಗೆ ಶಕ್ತಿ ತುಂಬುವಂಥ ಕೆಲಸ ಸಿದ್ದರಾಮನವರು ಡಿ ಕೆ ಶಿವಕುಮಾರ್ ಮಾಡಿದ್ರಂತ ಇವತ್ತು ಭಾಳ ಹೆಮ್ಮೆಯಿಂದ ಹೇಳಬೇಕಾಗಿದೆ ಆಧಾರದ ಮೇಲೆ ಈ ರಾಜ ದೇಶದಲ್ಲಿ ಮತ್ತೊಮ್ಮೆ ಕೋಮವಾದ ಪಕ್ಷಕ್ಕೆ ಅಧಿಕಾರ ಹಸ್ತಾಂತರ ಮಾಡದೆ ಇವತ್ತು ಸೆಕ್ಯುಲರ್ ಪಕ್ಷಕ್ಕೆ ಸೆಕ್ಯುಲರ್ ಗಟ್ಟಿ ಒಳಗೊಳಿಸೋದು ಭಾಳ ಅವಶ್ಯಕತೆ ಇದೆ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಕಾಂಗ್ರೆಸ್ ಪಕ್ಷವನ್ನು ಕೇಂದ್ರದಲ್ಲಿ ಮತ್ತೆ ಅಧಿಕಾರವನ್ನು ತರಬೇಕಂತ ಮತ್ತೊಮ್ಮೆ ಕಳಕಳಿ ವಿನಂತಿ ಮಾಡಿಕೊಳ್ಳುತ್ತಾ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಜಿಲ್ಲೆಗೆ ಸಾಕಷ್ಟು ಸರ್ಕಾರದಿಂದ ಕೊಡುಗೆಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ ವಿಶೇಷವಾಗಿ ಮುಖ್ಯಮಂತ್ರಿಗಳು ಮಾರ್ಚ್ ಮಾರ್ಚಲ್ಲಿ ಒಂದು ಸೂಚನೆ ಕೊಟ್ಟಿದ್ದರು ಮುಂದೆ ಬರಗಾಲ ಬರ್ಬೋದು ನಿಮ್ಮ ಡ್ಯಾಮ್ಗಳಲ್ಲಿ ಹೆಚ್ಚು ನೀರು ಸಂಗ್ರಹಣೆ ಮಾಡಬೇಕಂತ ಅದನ್ನು ಸೂಚನೆ ಮಾರ್ಚ್ನಲ್ಲಿ ಕೊಟ್ಟಿದ್ದರು ನಮ್ಮ ಆ ಹಿನ್ನೆಲೆಯಲ್ಲಿ ಇವತ್ತು ಹಿಡ್ಕಾಳ್ ಡ್ಯಾಮಲ್ಲಿ ನೀರು ಸಂಗ್ರಹಣೆ ಮಾಡಿ ಇವತ್ತು ಕುಡಿ ನೀರು ಬಿಡುವಂಥ ಪ್ರಯತ್ನ ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ ಅದರಲ್ಲಿ ಒಂದು ಟಿ ಎಂ ಸಿಯನ್ನು ಏನು ಆವಾಗ ಸೂಚನೆ ಕೊಟ್ಟಿದ್ದರು ಮಾರ್ಚ್ನಲ್ಲಿ ಮುಖ್ಯಮಂತ್ರಿಗಳು ಆ ಸೂಚನೆ ಮೇರೆಗೆ ಇವತ್ತು ಕೃಷ್ಣಾ ನದಿಗೆ ಒಂದು ಟಿ ಎಮ್ ಸಿ ನೀರನ್ನು ಇಡಕಲ್ನ ಹಾಂನಿಂದ ಬಿಡ್ತಾ ಇದ್ದೀವಿ ಅಂತ ತಮ್ಮ ಗಮನಕ್ಕೆ ಈಗಾಗಲೇ ಅದ್ರ ಬಗ್ಗೆ ನಿಮ್ಗೆ ಮಾಹಿತಿ ಇದೆ ನಾವು ಇದ್ದೀವಿ ಸೊ ಇದಕ್ಕೆ ಕಾರಣ ಅಂದರೆ ನಾವು ಮಾರ್ಚ್ನಲ್ಲೇ ನೀರನ್ನು ಸಂಗ್ರಹಣೆ ಮಾಡಿಟ್ಟಿದ್ದು ಇವತ್ತು ಕುಡಿಯುವ ನೀರಿಗೆ ಬಿಡ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳುತ್ತಾ ಮುಂದಿನ ದಿನಗಳಲ್ಲಿ ರಾಜ್ಯಕ್ಕಾಗಿ ಹೇಳ್ದಂಗೆ ಶಾಶ್ವತ ಪರಿಹಾರ ಈ ಭಾಗಕ್ಕೆ ಆಗಬೇಕಾಗಿದೆ ಆದರೂ ಕೂಡ ನಮ್ಮ ಸರ್ಕಾರ ಚಿಂತನೆ ಮಾಡ್ತಾ ಇದ್ದೀನಿ ಮಾತನ್ನು ಹೇಳುತ್ತಾ ನಿಮ್ಮ ಜೊತೆ ಕೂಡಿಸಿ ನಾನು ಕೆಲಸ ಮಾಡ್ತೀನಿ ನಮಗೊಂದು ಸಾರಿ ತಾವು ಆಶೀರ್ವಾದ ಮಾಡೋದು ಹೇಳಿ ನನ್ನ ಮಾತು ಮುಗಿಸ್ತು ನಮಸ್ಕಾರ ಎಲ್ಲರು